ದೆಹಲಿಯ ವಿಜ್ಞಾನ ಭವನದಲ್ಲಿಂದು ನಡೆದ ಜೈನ ಗುರು ಹಂಸರತ್ನ ಸುರೀಶ್ವರ್ ಜಿ ಮಹಾರಾಜ್ ಅವರ 180ನೇ ಉಪವಾಸ ಪರ್ಣ ಸಮಾರಂಭದಲ್ಲಿ ಉಪರಾಷ್ಟ್ರಪತಿ ಸಿಪಿ ರಾಧಾಕೃಷ್ಣನ್ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಅವರು, ಜೈನ ಧರ್ಮ ಭಾರತದ ಪುರಾತನ ನಂಬಿಕೆಗಳಲ್ಲಿ ಒಂದಾಗಿದ್ದು, ನಮ್ಮ ತತ್ವಶಾಸ್ತ್ರ, ಸಾಹಿತ್ಯ ಹಾಗೂ ಮೌಲ್ಯಗಳಿಗೆ ಆಳವಾದ ಕೊಡುಗೆ ನೀಡಿದೆ. ಜಾಗತಿಕ ಸಾಮರಸ್ಯ ಹಾಗೂ ಪರಿಸರ ಸುಸ್ಥಿರತೆಗೆ ಅಹಿಂಸೆಯ ಸಂದೇಶ ಇಂದಿಗೂ ನಿರ್ಣಾಯಕವಾಗಿದೆ ಎಂದು ಹೇಳಿದರು. ಪ್ರಧಾನಿ narendra modi ಅವರ ನೇತೃತ್ವದ ಭಾರತ ಸರ್ಕಾರ ಕಳೆದ ವರ್ಷ ಪ್ರಾಕೃತ ಭಾಷೆಗೆ ಶಾಸ್ತ್ರೀಯ ಭಾಷಾ ಸ್ಥಾನಮಾನ ನೀಡಿರುವುದು ಹೆಮ್ಮೆಯ ವಿಷಯ. ಜೈನ ಹಸ್ತಪ್ರತಿಗಳು ಸೇರಿದಂತೆ ದೇಶದ ಹಸ್ತಪ್ರತಿ ಪರಂಪರೆಯನ್ನು ಡಿಜಿಟಲೀಕರಣಗೊಳಿಸಿದ್ದಕ್ಕಾಗಿ ಜ್ಞಾನ ಭಾರತ ಮಿಷನ್ ಆರಂಭಿಸಿರುವುದು ಶ್ಲಾಘನೀಯ ಎಂದು ಹೇಳಿದರು. ಸಂಗಮ ಸಾಹಿತ್ಯ, ಸಿಲಂಪಾಧಿಕಾರಂ ನಂತಹ ಮಹಾಕಾವ್ಯಗಳನ್ನು ಜೈನ ಕವಿಗಳ ಪರಂಪರೆ, ಬಹುತ್ವ ಪರಂಪರೆ ಸಾಕ್ಷಿಯಾಗಿ ನಿಂತಿರುವ ತಮಿಳುನಾಡಿನ ದೇವಾಲಯಗಳಲ್ಲಿ ಜೈನ ಧರ್ಮದೊಂದಿಗೆ ಆಳವಾದ ಐತಿಹಾಸಿಕ ಸಂಪರ್ಕವನ್ನು ಹೊಂದಿದೆ. ನಮ್ಮ ಬೇರುಗಳಿಂದ ನಮ್ಮನ್ನು ದೂರವಿರಿಸುವ ಇಂದಿನ ಡಿಜಿಟಲ್ ಯುಗದಲ್ಲಿ ಶಾಶ್ವತ ಮೌಲ್ಯಗಳ ಮೇಲೆ ಸ್ಥಾಪಿತವಾದ ನ್ಯಾಯಯುತ ಸಹಾನುಭೂತಿಯ ಏಕೀಕೃತ ಭಾರತ ರೂಪಿಸಲು ಆಧ್ಯಾತ್ಮಿಕ ನಾಯಕರಿಂದ ನಾವು ಸ್ಫೂರ್ತಿ ಪಡೆಯಬೇಕು ಎಂದು ಹೇಳಿದರು.
Till afternoon, I will be on fast. This is my only fast in a year. With the God's grace, today I am on fast, not fast for the whole day. From the morning I have not taken water, and I will take water only after the function is over. This is the maximum respect we can pay to our Pujaniya Swamiji. And Jainism is one of the oldest religions in the world, as we all know.